ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಹಾಲಾಪುರ ಭಾರಿ ಅನಾಹುತಕ್ಕೆ ಕಾದು ಕುಳಿತಿರುವ ತಗ್ಗುಗುಂಡಿ, ಜನಪ್ರತಿನಿಧಿ ಮತ್ತು ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ. ಮಸ್ಕಿ ತಾಲೂಕಿನ ಹಾಲಾಪುರ ಮುಖ್ಯ ರಸ್ತೆ ಹಾಯ್ದು ಹೋಗಿರುವ ಉಪಕಾಲುವೆ ಪಕ್ಕದಲ್ಲಿ ಹಾಗೂ ಬಹುತೇಕ ಕವಿತಾಳ ಪಟ್ಟಣಕ್ಕೆ ಸಂಚರಿಸುವ ರಾಜ್ಯ ಹೆದ್ದಾರಿಯು ತೀವ್ರವಾಗಿ ಬರೀ ತಗ್ಗು ಗುಂಡಿಗಳಿಂದ ಹದಗೆಟ್ಟಿದ್ದು, ಇಂದು ಹಾಲಾಪುರದ ಕಾಲುವೆ ಪಕ್ಕದಲ್ಲಿ ಭತ್ತ ತುಂಬಿದ ಲಾರಿ ಸಿಗಿಬಿದ್ದು ಭಾರಿ ಅನಾಹುತಕ್ಕೆ ಸಿಲುಕಿತ್ತು. ಯಾವುದೇ ಅಪಾಯವಾಗಿಲ್ಲ. ಇದರಿಂದ ಮಸ್ಕಿ ಮತ್ತು ಕವಿತಾಳ ಪಟ್ಟಣ ಸಂಚಾರಕ್ಕೆ ಕೆಲಕಾಲ ಅಸ್ತವ್ಯಸ್ತೆ ಕಂಡುಬಂದು ವಾಹನಗಳ ಓಡಾಟಕ್ಕೆ ತೊಂದರೆಯಾದ ಕಾರಣ ಗ್ರಾಮಸ್ಥರು ಮತ್ತು ಸಂಚಾರ ಮಾಡುವ ಪ್ರಯಾಣಿಕರು ಜನಪ್ರತಿನಿಧಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಮನಬಂದಂತೆ ಇಡೀ ಶಾಪ ಹಾಕಿದರು. ಇಷ್ಟೆಲ್ಲ ಆಗಿ ವರ್ಷಗಟ್ಟಲೆ ಕಳೆದರೂ ರಸ್ತೆಯ ತಗ್ಗು ಮತ್ತು ಗುಂಡಿಗಳು ಮುಚ್ಚುವ ಕಿಂಚಿತ್ತೂ ಕೆಲಸ ಮಾಡಿಲ್ಲ. ಕಳೆದ 3 ತಿಂಗಳ ಹಿಂದೆ PATIL NEWZ ALERT ಸುದ್ದಿ ಚಾನೆಲ್ ಕ್ಷೇತ್ರದ ಶಾಸಕರಿಗೆ ಮತ್ತು ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳಿಗೆ, ಸ್ಥಳೀಯ ಮುಖಂಡರಿಗೆ ಮುಖಾಮುಖಿ ಭೇಟಿಯಾಗಿ ಸಮಸ್ಯೆಯ ಬಗ್ಗೆ ತಿಳಿಸಲಾಗಿತ್ತು. ಆದರೆ ಇಲ್ಲಿಯವರೆಗೆ ಒಂದು ಸಣ್ಣ ಕೆಲಸ ಮಾಡದಿರುವುದು ದುರದೃಷ್ಟಕರ ಸಂಗತಿ ಎಂದು ಸ್ಥಳದಲ್ಲಿ ಇದ್ದ ಜನರು ಆಕ್ರೋಶ ವ್ಯಕ್ತಪಡಿಸಿದರು. ಈ ಬಗ್ಗೆ ಲೋಕೋಪಯೋಗಿ ಅಧಿಕಾರಿಗಳ ಜೊತೆಗೆ ಸಂಪರ್ಕ ಮಾಡಿ ಮಾತನಾಡಿದರೆ ಟೆಂಡರ್ ಆಗಿದೆ, ಗುತ್ತಿಗೆದಾರರ ಕೆಲಸ ಮಾಡಲು ಬರುತ್ತಿಲ್ಲ ಎನ್ನುವ ನಿರ್ಲಕ್ಷ್ಯದ ಉಡಾಫೆ ಉತ್ತರ ಮಾತ್ರ ಕೊಡ್ತಾರೆ. 6 ತಿಂಗಳ ಕಾಲ ಆಯಿತು, ಬರೀ ಇದೇ ಉತ್ತರ ಕೊಡ್ತಾರೆ. ಒಟ್ಟಾರೆ ಹಾಲಾಪುರದಲ್ಲಿ ಬರುವ ಈ ತಗ್ಗು ಗುಂಡಿಗಳು ಭಾರಿ ಅನಾಹುತಕ್ಕೆ, ಅಪಾಯಕ್ಕೆ ಕಾದು ಕುಳಿತಿವೆ. ಇದನ್ನು ಸರಿಪಡಿಸುವ ಕೆಲಸ ಯಾರು, ಯಾವಾಗ ಎನ್ನುವುದೇ ಯಜ್ಞ ಪ್ರಶ್ನೆಯಾಗಿದೆ.
ಫುಲ್ ಜಾಮ್ ಇರುತ್ತೆ ಸರ್, ಜಾಮ್ ಆಗಿರುತ್ತೆ, ಇರ್ತಾಗಿ ಜಾಮ್ ಆಗಿರುತ್ತೆ. ಅದು
ಮಾಡನ್ ಮಾಡಲಿ.
ನಾಯಿ ಬಿದ್ರೆ ಮಾಡೋದು ಎಷ್ಟು ಸಲ ಆಯ್ತು. ಹೋಗು, ಸುದ್ದಿಕೋಲ್.